ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಆರನೇ ತರಗತಿಯ ಗದ್ಯ ಭಾಗವಾಗಿರುವಂತಹ ಧನ್ಯವಾದ ಹೇಳಿದ ಕೊಕ್ಕರೆ ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ವಿವರಣೆಯನ್ನ ಸಿಂಪಲ್ ಆಗಿ ಹೇಳ್ತೀನಿ. ಧನ್ಯವಾದ ಹೇಳಿದ ಕೊಕ್ಕರೆ ಈ ಪಾಠದ ಲೇಖಕರು ಅನುಪಮ ನಿರಂಜನ್ ರವರು. ಇವರು ಕೃತಿ, ಇವರ ಹುಟ್ಟೂರು ಎಲ್ಲವನ್ನ ನೋಡಿದ್ದೇವೆ. ಧನ್ಯವಾದ ಹೇಳಿದ ಕೊಕ್ಕರೆ ಅಂತಂದ್ರೆ ಮನುಷ್ಯ ಯಾವಾಗಲೂ ಒಬ್ರಿಗೆ ಸಹಾಯವನ್ನ ಮಾಡ್ತಾನೆ. ಆ ಸಹಾಯ ಯಾವುದೋ ರೂಪದಲ್ಲಿ ಬಂದು ನಮ್ಮನ್ನ ಕಾಪಾಡ್ತೈತೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಹರಿ ಇಲ್ಲಿ ಏನ್ ಮಾಡೋಣ ಈ ಪಾಠದಲ್ಲಿ ಒಳ್ಳೆ ಸದ್ಗುಣ ಉಳ್ಳವನು, ಕರುಣಾಮಯಿ ಉಳ್ಳವನು, ಕರುಣಾಳು ಆಗಿರ್ತಾನ. ಈತ ಆ ಏನ್ ಮಾಡ್ತಾನಪ್ಪ ಅಂತಂದ್ರ ಒಂದಿನ ರಸ್ತೆ ದಾಟಿ ಹೋಗ್ಬೇಕಾದ್ರೆ ಕೊಳದ ಹತ್ರ ಅಂದ್ರೆ ಸರೋವರದ ಹತ್ತಿರ ಏನಾಗೈತಿ, ಒಂದು ಕೊಕ್ಕರೆಗೆ ಬಾಣ ಚುಚ್ಚಿ ಒದ್ದಾಡ್ತಾ ಇರತ್ತ. ಆ ವಿಲವಿಲ ಒದ್ದಾಡುವ ಬಾಣವನ್ನ ನೋಡಿದಂತಹ ಆ ಕೊಕ್ಕರೆಯನ್ನ ಇವೇನ್ ಮಾಡ್ತಾನ ಹರಿ ಅದನ್ನ ಬಿಡಿಸಿ ಕೊಕ್ಕರೆಗೆ ಸಹಾಯವನ್ನ ಮಾಡ್ತಾನ. ಆ ಕೊಕ್ಕರೆಗೆ ಸಹಾಯವನ್ನ ಮಾಡ್ತಾನ. ಅವಾಗ ಕೊಕ್ಕರೆ ಏನ್ ಮಾಡ್ತೈತಪ್ಪ ಅಂತಂದ್ರ ಆತನ ಸಹಾಯಕ್ಕ ಆ ಮೂರು ಬಾರಿ ತಲೆಬಾಗಿ ಹೋಗ್ಬಿಡತ್ತ. ಹಿಂಗ ಮುಂದೊಂದಿನ ಆ ಕೊಕ್ಕರೆ ಏನ್ ಮಾಡ್ತೈತಿ, ಹುಡುಗಿ ವೇಷದಲ್ಲಿ ಅವ್ರ ಮನೆಗ್ ಬಂದು ಉಳಿಯ ಉಳಿತೈತಿ. ಆವಾಗ ಆಕೆ ಮಾಡುವಂತಹ ಕೆಲಸದ ಪರಿಯನ್ನ ನೋಡಿದಂತಹ ಹರಿಯ ತಂದೆ ತಾಯಿಗಳು ಏನ್ ಮಾಡ್ತಾರ, ಆಕಿನ ಮನೆಯಲ್ಲೇ ಇಟ್ಕೋತಾರ. ಹರಿಗೆ ಆ ಹುಡುಗಿಯ ಮೇಲೆ ಪ್ರೀತಿ ಉಂಟಾಗ್ತೈತಿ. ಹೀಗಾಗಿ ಒಂದ್ ಒಂದ್ ದಿನ ಏನಾಗತ್ತಿ, ಬರಗಾಲ ಬಿದ್ದು ಬಿಡುತ್ತೆ ಆ ವರ್ಷ. ಆ ಬರಗಾಲ ಬಿದ್ದಾಗ ಅವ್ರಿಗೆ ಊಟಕ್ಕೂ ಕೂಡ ಏನು ಇರಂಗಿಲ್ಲ, ಅಷ್ಟೊಂದು ಬಡತನ ಬಂದ್ಬಿಡತ್ತ. ಕ್ಷಾಮ ಬಂದಿದ್ರಿಂದ ಮಳೆ ಇದ್ರ ಬೆಳೆ, ಬೆಳೆ ಇದ್ರ ನಾವೆಲ್ಲ ಊಟ ಮಾಡಿ ಚೆನ್ನಾಗಿರ್ಬೋದಲ್ವಾ. ಹಾಗಾಗಿ ತುಂಬಾ ಕ್ಷಾಮ ಬಂದಿದ್ದರಿಂದ ಅವಳು ಏನ್ ಮಾಡ್ತಾಳ, ಮೂರ್ ದಿನ ನನ್ ರೂಮ್ ಒಳಗ ಬಿಡ್ರಿ, ನಾನು ಅಲ್ಲೇ ಇರ್ತೀನಿ, ನೀವು ಯಾರು ನನ್ನನ್ನ ನೋಡ್ಬೇಡ್ರಿ, ಬರ್ಬೇಡ್ರಿ, ಊಟ ಬಾಗಿಲ ಹತ್ತಿರ ಒಂದ್ ರೂಮಿನ ಹತ್ರ ನೀವು ಊಟ ಇಟ್ರೆ ಸಾಕು, ನಾವು ಮಾಡ್ತೀವಿ ಅಂತ ಹೇಳ್ತಾಳ. ಹಿಂಗಾಗಿ ಚಿನ್ನ ಬೆಳ್ಳಿಯಿಂದ ಕೂಡಿಸಿರುವಂತಹ ಒಂದು ಪಿತಾಂಬರವನ್ನ ನೇಯ್ದು ಅವ್ರು ಕೊಟ್ಟ ಕೊಡ್ತಾಳ. ಅವಳು ಅದರಿಂದ ಮಾರಿ ಅವಳು ಏನ್ ಮಾಡ್ತಾಳ, ಜೀವನದಲ್ಲಿ ಸುಖವಾಗಿರ್ತಾಳ, ಅವ್ರ ಜೊತೆ ಚೆನ್ನಾಗಿರ್ತಾಳ ಬಂದ ದುಡ್ಡದಲ್ಲಿ. ಮತ್ ಅದೇ ರೀತಿ ಮತ್ ಮಾರನೇ ವರ್ಷ ಸೇಮ್ ಹಂಗೆ ಬರಗಾಲ ಬ ಬರತ್ತ, ಕ್ಷಾಮ ಬರತ್ತ. ಹೀಗಾಗಿ ಅವಾಗ ಮತ್ತ್ ಅದೇ ರೀತಿ ಮೂರ್ ದಿನ ಅಲ್ಲಿ ಇರ್ತೀನಿ, ಊಟ ಕೊಡ್ರಿ ಬಾಗಿಲ ಹತ್ರ ನೀವು ತಗೋರಿ ಅಂತ ಹೇಳ್ತಾ. ಆದ್ರ ಹರಿಗೆ ಅಷ್ಟೊತ್ತಿಗೆ ಅವಳ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಉಂಟಾಗ್ಬಿಟ್ಟಿರತ್ತ. ಹಿಂಗಾಗಿ ಅವ ತನ್ನ ಪ್ರೀತಿಯ ವೇದನೆಯನ್ನ, ಪ್ರೇಮ ನಿವೇದನೆಯನ್ನ ಅವಳ ಹತ್ರ ಹೇಳಲೇಬೇಕು ಅನ್ನೋ ಕಾರಣಕ್ಕಾಗಿ ಮೂರನೇ ದಿನ ಬಾಗಿಲು ತೆಗೆದು ಬಿಡ್ತಾನ. ಅವಾಗ ಕೊಕ್ಕರೆ ಇರ್ತತಿ, ಅಲ್ಲಿ ಹುಡುಗಿ ಇರುವುದಿಲ್ಲ. ಅಂದ್ರೆ ಹುಡುಗಿ ರೂಪದಲ್ಲಿಯೇ ಕೊಕ್ಕರೆ ಅವರಿಗೆ ಸಹಾಯ ಮಾಡಲು ಬಂದಿರ್ತಾಳಲ್ಲ. ಹಿಂಗಾಗಿ ಅವಳು ಏನ್ ಮಾಡ್ತಾಳ, ಅಲ್ಲಿ ಕೊಕ್ಕರೆ ರೂಪದಲ್ಲಿ ನೋಡು, ನಾನು ಅವತ್ತು ಕಾಪಾಡಿದ ಕೊಕ್ಕರೆ ಇದು ಅಂತ ಹರಿಗೆ ಅನಸ್ತತಿ. ಅವಾಗ ಅವಳು ಹೇಳ್ತಾಳ, ನೀನ್ ಯಾಕೆ ಒಳಗ್ ಬಂದೆ ಅಂತ ಹರಿಗೆ ಪ್ರಶ್ನೆ ಮಾಡ್ತಾಳ. ಏನು ಮಾಡಕ್ಕಾಗಲ್ಲ, ಬಂದಿ, ಆದ್ರೆ ನಾನು ಹುಡುಗಿ ವೇಷದಲ್ಲಿ ಇನ್ ಮುಂದೆ ಇರಕ್ಕಾಗಲ್ಲ, ನೀವ್ ಒಂದ್ ವೇಳೆ ಒಳಗ್ ಬರ್ದೇ ಇದ್ರೆ ನಾನು ನಿನ್ ಹೆಂಡತಿಯಾಗಿ ಚೆನ್ನಾಗಿರ್ಬೋದಿತ್ತು, ಈಗ ಏನ್ ಮಾಡಕ್ಕಾಗಂಗಿಲ್ಲ, ನಾನು ಈ ಚಿನ್ನ ಬೆಳ್ಳಿಯಿಂದ ನೇಯ್ದಿರುವಂತಹ ಪೀತಾಂಬರ ಬಟ್ಟೆ ಏನೈತಲ್ಲ, ಈ ರೇಷ್ಮೆ ಬಟ್ಟೆಯನ್ನು ಓದು ನೀ ಏನ್ ಮಾಡು, ಮಾರು, ಇದರಿಂದ ಬಂದಿರುವಂತಹ ನೂರಾರು ವರಗಳಿಂದ ನೀವು ಚೆನ್ನಾಗಿರಿ ಅಂತ ಹೇಳಿ ಧನ್ಯವಾದ ಹೇಳಿ ಹೋಗತ್ತ. ಬರೀ ಇನ್ನ ಪಾಠದ ಪ್ರಶ್ನೋತ್ತರಗಳನ್ನ ನೋಡ್ಕೊಂಡ್ ಬರೋಣ. ಅಧ್ಯಾಯ ಐದು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹರಿಯ ಗುಣ ಎಂತಹದು? ಹರಿಯ ಗುಣ ಎಂತಹದು? ಉತ್ತರ, ಹರಿಯು ಸದ್ಗುಣವುಳ್ಳವನು ಮತ್ತು ಕರುಣಾಳುವೂ ಆಗಿದ್ದನು. ಹರಿಯು ಸದ್ಗುಣವುಳ್ಳವನು ಮತ್ತು ಕರುಣಾಳು ಆಗಿದ್ದನು. ಎರಡನೆಯ ಪ್ರಶ್ನೆ, ಕೊಕ್ಕರೆಗೆ ಏನಾಗಿತ್ತು? ಕೊಕ್ಕರೆಗೆ ಏನಾಗಿತ್ತು? ಉತ್ತರ, ಕೊಕ್ಕರೆಯ ಮೈಯೊಳಗೆ ಬಾಣವೊಂದು ಚುಚ್ಚಿ ಗಾಯವಾಗಿ ನೋವಾಗಿತ್ತು. ಉತ್ತರ ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ. ಕೊಕ್ಕರೆಯ ಮೈಯೊಳಗೆ ಬಾಣವೊಂದು ಚುಚ್ಚಿ ಗಾಯವಾಗಿ ನೋವಾಗಿತ್ತು. ಮೂರನೆಯ ಪ್ರಶ್ನೆ, ಹರಿಯು ಕೊಕ್ಕರೆಯನ್ನು ಹೇಗೆ ಉಪಚರಿಸಿದನು? ಹರಿಯು ಕೊಕ್ಕರೆಯನ್ನು ಹೇಗೆ ಉಪಚರಿಸಿದನು? ಉತ್ತರ, ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದು ಗಾಯಕ್ಕೆ ತನಗೆ ತಿಳಿದ ರಸ ಮೂಲಿಕೆಯನ್ನು ಹಾಕಿ ಉಪಚರಿಸಿದನು. ಉತ್ತರ, ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದು ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿ ಉಪಚರಿಸಿದನು. ನಾಲ್ಕನೆಯ ಪ್ರಶ್ನೆ, ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ಏನು ಹೇಳಿದರು? ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ಏನು ಹೇಳಿದರು? ಉತ್ತರ, ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ನೀನು ನಮ್ಮಲ್ಲಿಯೇ ಇದ್ದು ಬಿಡು, ಮಗಳ ಹಾಗೆ ನೋಡ್ಕೋತೇವಿ ಎಂದು ಹೇಳಿದರು. ನೋಡಿ, ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ನೀನು ನಮ್ಮಲ್ಲಿಯೇ ಇದ್ದು ಬಿಡು, ಮಗಳ ಹಾಗೆ ನೋಡ್ಕೋತೇವೆ ಎಂದು ಹೇಳಿದರು. ಐದನೆಯ ಪ್ರಶ್ನೆ, ಹರಿಗೆ ಪೀತಾಂಬರ ಮಾರಿದಾಗ ಬಂದ ಹಣವೆಷ್ಟು? ಹರಿಗೆ ಪೀತಾಂಬರ ಮಾರಿದಾಗ ಬಂದ ಹಣವೆಷ್ಟು? ಉತ್ತರ, ಹರಿಗೆ ಪೀತಾಂಬರ ಮಾರಿದಾಗ ನೂರಾರು ವರಹಗಳು ಬಂದಿತು. ಹರಿಗೆ ಪೀತಾಂಬರ ಮಾರಿದಾಗ ನೂರಾರು ವರಹಗಳು ಬಂದಿತು. ಆ ಪ್ರಶ್ನೆಗಳಿಗೆ ಈ ಕೆಳಗಿನ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಈ ಕೆಳಗಿರುವಂತಹ ಪ್ರಶ್ನೆಗೆ ಎಷ್ಟು? ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಹುಡುಗಿ ಕೊಠಡಿಯೊಳಗೆ ಏನು ಮಾಡುತ್ತಿದ್ದಳು? ಹುಡುಗಿ ಕೊಠಡಿಯೊಳಗೆ ಏನು ಮಾಡುತ್ತಿದ್ದಳು? ಉತ್ತರ, ಹುಡುಗಿಯು ಕೊಠಡಿಯೊಳಗೆ ಹೋದ ಮೇಲೆ ಕೊಕ್ಕರೆಯಾಗಿ ಮಾರ್ಪಾಡಾಗಿ ಚಿನ್ನ ಮತ್ತು ಬೆಳ್ಳಿಯ ದಾರಗಳಿಂದ ಪೀತಾಂಬರವನ್ನು ನೇಯುತ್ತಿತ್ತು. ಈ ಪೀತಾಂಬರವು ಸುಂದರವಾಗಿಯೂ ಬೆಲೆ ಬಾಳುವುದಾಗಿಯೂ ಇರುತ್ತಿತ್ತು. ನೋಡಿ, ಇನ್ನೊಮ್ಮೆ ಹೇಳ್ತೀನಿ.
ಉತ್ತರ, ಹುಡುಗಿಯು ಕೊಠಡಿಯೊಳಗೆ ಹೋದ ಮೇಲೆ ಕೊಕ್ಕರೆಯಾಗಿ ಮಾರ್ಪಾಡಾಗಿ ಚಿನ್ನ ಮತ್ತು ಬೆಳ್ಳಿಯ ದಾರಗಳಿಂದ ಪೀತಾಂಬರವನ್ನು ನೇಯುತ್ತಿತ್ತು. ಈ ಪೀತಾಂಬರವು ಸುಂದರವಾಗಿಯೂ ಬೆಲೆ ಬಾಳುವುದಾಗಿಯೂ ಇರುತ್ತಿತ್ತು. ಕೊಕ್ಕರೆಗೆ ಈ ರೀತಿಯ ಪವಾಡದ ಶಕ್ತಿ ಇತ್ತು. ಕೊಕ್ಕರೆಗೆ ಈ ರೀತಿಯ ಪವಾಡದ ಶಕ್ತಿ ಇತ್ತು. ಎರಡನೆಯ ಪ್ರಶ್ನೆ, ಹರಿಯು ಕೊಠಡಿ ಕೊಠಡಿಯೊಳಗೆ ಹೋದಾಗ ಉಂಟಾದ ಆಶ್ಚರ್ಯವೇನು? ಹರಿಯು ಕೊಠಡಿಯೊಳಗೆ ಹೋದಾಗ ಉಂಟಾದ ಆಶ್ಚರ್ಯವೇನು? ಉತ್ತರ, ಹರಿಯು ಕೊಠಡಿಯ ಒಳಗೆ ಹೋಗಿ ನೋಡಿದಾಗ ಅವನಿಗಾಗಿ ಆಶ್ಚರ್ಯವೊಂದು ಕಾದಿತ್ತು. ಆ ಕೊಠಡಿಯೊಳಗೆ ಹುಡುಗಿ ಇರಲಿಲ್ಲ. ಹುಡುಗಿಯ ಬದಲಾಗಿ ಬಿಳಿ ಕೊಕ್ಕರೆಯೊಂದು ಚಿನ್ನ ಮತ್ತು ಬೆಳ್ಳಿಯ ದಾರಗಳಿಂದ ಪೀತಾಂಬರವನ್ನು ನೇಯುತ್ತಿತ್ತು. ಹುಡುಗಿಯ ಬದಲಿಗೆ ಬಿಳಿ ಕೊಕ್ಕರೆಯನ್ನು ನೋಡಿ ಆಶ್ಚರ್ಯಪಟ್ಟನು. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಉತ್ತರ, ಹರಿಯು ಕೊಠಡಿಯ ಒಳಗೆ ಹೋಗಿ ನೋಡಿದಾಗ ಅವನಿಗಾಗಿ ಆಶ್ಚರ್ಯವೊಂದು ಕಾದಿತ್ತು. ಆ ಕೊಠಡಿಯೊಳಗೆ ಹುಡುಗಿ ಇರಲಿಲ್ಲ. ಹುಡುಗಿಯ ಬದಲಾಗಿ ಬಿಳಿ ಕೊಕ್ಕರೆಯೊಂದು ಚಿನ್ನ ಮತ್ತು ಬೆಳ್ಳಿಯ ದಾರಗಳಿಂದ ಪೀತಾಂಬರವನ್ನು ನೇಯುತ್ತಿತ್ತು. ಹುಡುಗಿಯ ಬದಲಿಗೆ ಬಿಳಿ ಕೊಕ್ಕರೆಯನ್ನು ನೋಡಿ ಆಶ್ಚರ್ಯಪಟ್ಟನು. ನೋಡಿ ಮುಂದೆ ಈ ಈ ಮಾತುಗಳ ಸಂದರ್ಭವನ್ನು ವಿವರಿಸಿ, ಸಂದರ್ಭ ಸಹಿತ ವಿವರಿಸಿರಿ. ಮೊದಲನೆಯ ಪ್ರಶ್ನೆ, ನಮ್ಮ ಮಗಳ ಹಾಗೆ ನೋಡ್ಕೋತೇವಿ. ನಮ್ಮ ಮಗಳ ಹಾಗೆ ನೋಡ್ಕೋತೇವೆ. ಉತ್ತರ, ಈ ವಾಕ್ಯವನ್ನು ಡಾಕ್ಟರ್ ಅನುಪಮಾ ನಿರಂಜನ್ ರವರು ಬರೆದ ಧನ್ಯವಾದ ಹೇಳಿದ ಕೊಕ್ಕರೆ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ವೃದ್ಧ ರೈತ ದಂಪತಿಗಳು ಸುಂದರವಾದ ಹುಡುಗಿಗೆ ಹೇಳಿದ ಮಾತು. ಆ ಹುಡುಗಿಯು ವೃದ್ಧ ಹೆಂಡತಿಗೆ ಮನೆಗೆಲಸದಲ್ಲಿ ನೆರವಾಗಿದ್ದಳು ಕಂಡು ಅವಳು ಪುನಃ ವಾಪಸ್ ಹೋಗಬಾರದೆಂದು ಈ ಮಾತನ್ನು ಹೇಳಿದರು. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಈ ವಾಕ್ಯವನ್ನು ಡಾಕ್ಟರ್ ಅನುಪಮಾ ನಿರಂಜನ್ ರವರು ಬರೆದ ಧನ್ಯವಾದ ಹೇಳಿದ ಕೊಕ್ಕರೆ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ವೃದ್ಧ ರೈತ ದಂಪತಿಗಳು ಸುಂದರವಾದ ಹುಡುಗಿಗೆ ಹೇಳಿದ ಮಾತು. ಆ ಹುಡುಗಿಯು ವೃದ್ಧ ಹೆಂಡತಿಗೆ ಮನೆಗೆಲಸದಲ್ಲಿ ಸಹ ನೆರವಾಗಿದ್ದಳು ಕಂಡು, ಅದು ನು ಆಗೈತಿ, ಳು ಆಗ್ಬೇಕ್ರಿ, ನೆರವಾಗಿದ್ದಳನ್ನು ಕಂಡು ಅವಳು ಪುನಃ ವಾಪಸ್ ಹೋಗಬಾರದೆಂದು ಈ ಮಾತನ್ನು ಹೇಳಿದರು.
ಎರಡನೇದು, ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ. ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ. ಉತ್ತರ, ಈ ವಾಕ್ಯವನ್ನು ಡಾಕ್ಟರ್ ಅನುಪಮಾ ನಿರಂಜನ್ ರವರು ಬರೆದ ಧನ್ಯವಾದ ಹೇಳಿದ ಕೊಕ್ಕರೆ ಎಂಬ ಪಾಠದಿಂದ ಆರಿಸಲಾಗಿದೆ. ತಾನು ಪೀತಾಂಬರವನ್ನು ನೇಯುವಾಗ ಯಾರೂ ನೋಡಬಾರದೆಂದು ಹೇಳಿದ್ದರೂ ಕುತೂಹಲ ತಡೆಯಲಾರದೆ ಅವಳ ಹತ್ತಿರ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕೆಂದುಕೊಂಡು ಹರಿ ಕೊಠಡಿಯ ಒಳಗೆ ಹೋದಾಗ ಕೊಕ್ಕರೆ ರೂಪದಲ್ಲಿದ್ದ ಹುಡುಗಿಯು ಹರಿಗೆ ಹೇಳಿದಳು. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಈ ವಾಕ್ಯವನ್ನು ಡಾಕ್ಟರ್ ಅನುಪಮಾ ನಿರಂಜನ್ ರವರು ಬರೆದ ಧನ್ಯವಾದ ಹೇಳಿದ ಕೊಕ್ಕರೆ ಎಂಬ ಪಾಠದಿಂದ ಆರಿಸಲಾಗಿದೆ. ತಾನು ಪೀತಾಂಬರವನ್ನು ನೇಯುವಾಗ ಯಾರೂ ನೋಡಬಾರದೆಂದು ಹೇಳಿದ್ದರೂ ಕುತೂಹಲ ತಡೆಯಲಾರದೆ ಅವಳ ಹತ್ತಿರ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕೆಂದುಕೊಂಡು ಹರಿ ಕೊಠಡಿಯ ಒಳಗೆ ಹೋದಾಗ ಕೊಕ್ಕರೆಯ ರೂಪದಲ್ಲಿದ್ದ ಹುಡುಗಿಯು ಹರಿಗೆ ಹೇಳಿದಳು. ಮೂರನೆಯ ಪ್ರಶ್ನೆ, ನಾನು ನೀನು ಕಾಪಾಡಿದ ಕೊಕ್ಕರೆಯೇ? ನಾನು ನೀನು ಕಾಪಾಡಿದ ಕೊಕ್ಕರೆಯೇ? ಉತ್ತರ ನೋಡಿ, ಈ ವಾಕ್ಯವನ್ನು ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಹರಿಯು ಕೊಕ್ಕರೆಗೆ ಹೇಳಿದ ಮಾತು. ಹರಿಯು ಕೊಠಡಿ ಒಳಗೆ ಹೋದಾಗ ಅಲ್ಲಿ ಕೊಕ್ಕರೆ ಕಂಡು ಹೇಳಿದನು. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ. ಈ ವಾಕ್ಯವನ್ನು ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಹರಿಯು ಕೊಕ್ಕರೆಗೆ ಹೇಳಿದ ಮಾತು. ಹರಿಯು ಕೊಠಡಿಯೊಳಗೆ ಹೋದಾಗ ಅಲ್ಲಿ ಕೊಕ್ಕರೆ ಕಂಡು ಹೇಳಿದನು. ಮಕ್ಕಳೇ, ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಪಾಠದ ಬಗ್ಗೆ ನೋ ಪ್ರಶ್ನೋತ್ತರಗಳನ್ನು ಮತ್ತು ಆ ಪಾಠದ ಸಾರಾಂಶವನ್ನು ಚರ್ಚೆ ಮಾಡೋಣ. ನಿಮಗೇನಾದರೂ ಈ ಪಾಠದಲ್ಲಿ ಸಾರಾಂಶದಲ್ಲಿ ಏನಾದರೂ ಸಂಶಯವಿದ್ದರೆ ಅಥವಾ ಗೊಂದಲವಿದ್ದರೆ ನೀವು ಕಾಮೆಂಟ್ ಬಾಕ್ಸ್ದಲ್ಲಿ ತಿಳಿಸಬಹುದು ಮತ್ತು ಪ್ರಶ್ನೋತ್ತರಗಳಲ್ಲಿ ಏನಾದರೂ ಗೊಂದಲವಿದ್ದರೆ ನೀವು ಕಾಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.